ಕಂಪ್ಲೇಂಟ್ ಕೊಟ್ಟಿರೋದು, ಅದರಂತೆ ಎಫ್ I R ಮಾಡಿರೋದು. ಮತ್ತೆ ಪೊಲೀಸರು ಮಾತಾಡಿ, ಏನಿದು? ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಒಂದ್ ಕಡೆ. ನೋಡಮ್ಮ, ಕಾನೂನು ಅಡಿಯಲ್ಲಿ ಏನ್ ಬೇಕೋ ಅದನ್ನ ಮಾಡ್ತೀವಿ. ಹಾ? ಮಾಡ್ಲಿ ಮೇಲಧಿಕಾರಿಗಳು ತನಿಖೆ. ಏ, ಕೇಳಮ್ಮ, ತನಿಖೆ ನಮ್ದಲ್ಲ, ಡಿ ಎಸ್ ಪಿ ತನಿಖೆ. ಅವ್ರು ಡಿ ಎಸ್ ಪಿ ಬರ್ತಾರೆ, ಅವ್ರು ಮಾತಾಡಿ.
ಅತ್ತೆ ಮಾವಂದಿರ ಕಿರುಕುಳ ಆರೋಪ, ಪ್ರೀತಿಸಿ ಮದುವೆಯಾಗಿದ್ದ ನವ ವಿವಾಹಿತೆಯ ಜೀವಹಾನಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮಲಿಂಗಾಪುರ ಗ್ರಾಮದಲ್ಲಿ ಪ್ರೀತಿಸಿ ಮದುವೆಯಾಗಿದ್ದ ಯುವತಿಯೊಬ್ಬಳ ಜೀವಹಾನಿ ಪ್ರಕರಣ ಬೆಳಕಿಗೆ ಬಂದಿದೆ. ಮೃತಳಾದ ಯುವತಿಯನ್ನು ಶಿರೀಷ ಇಪ್ಪತ್ತೆರಡು ವರ್ಷ ಎಂದು ಗುರುತಿಸಲಾಗಿದೆ. ಶಿರೀಷ ಕಳೆದ ಐದು ವರ್ಷಗಳಿಂದ ರಾಮಲಿಂಗಾಪುರ ಗ್ರಾಮದ ಶ್ರೀನಾಥ್ ಎಂಬ ಯುವಕನೊಂದಿಗೆ ಪ್ರೀತಿಯಲ್ಲಿದ್ದು, ಒಂದು ವರ್ಷದ ಹಿಂದೆ ದೇವಸ್ಥಾನದಲ್ಲಿ ಮದುವೆಯಾಗಿದ್ದರು ಎನ್ನಲಾಗಿದೆ. ಮದುವೆಯಾದ ಬಳಿಕದಿಂದಲೇ ಶಿರೀಷಾಳಿಗೆ ಅತ್ತೆ ಮತ್ತು ಮಾವನಿಂದ ನಿರಂತರ ಕಿರುಕುಳ ನೀಡಲಾಗುತ್ತಿತ್ತು ಎಂದು ಯುವತಿಯ ಕುಟುಂಬದವರು ಆರೋಪಿಸಿದ್ದಾರೆ. ಹುಡುಗಿ ಬೇರೆ ಜಾತಿಯವಳು ಎಂಬ ಕಾರಣದಿಂದ ಯುವಕನ ಪೋಷಕರು ಮದುವೆಯನ್ನು ಒಪ್ಪಿಕೊಂಡಿರಲಿಲ್ಲ ಎಂದು ತಿಳಿದು ಬಂದಿದೆ. ಇನ್ನು ಯುವಕನ ಪೋಷಕರು ತಮ್ಮದೇ ಜಾತಿಯ ಸಂಬಂಧಿಯ ಹುಡುಗಿಯನ್ನು ಮದುವೆ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದರು ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಕಿರುಕುಳದಿಂದ ಬೇಸತ್ತ ಶಿರೀಷಾಳ ಜೀವಹಾನಿ ಸಂಭವಿಸಿದೆ ಎಂದು ಕುಟುಂಬದವರು ದೂರಿದ್ದಾರೆ. ಇನ್ನು ವರದಕ್ಷಿಣೆ ಕಿರುಕುಳದ ಕುರಿತು ಆರೋಪ ಕೇಳಿ ಬಂದಿದ್ದು, ಘಟನೆಯ ನಂತರ ಮೃತ ಯುವತಿಯ ಕುಟುಂಬಸ್ಥರು ಮೃತದೇಹವನ್ನು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಲು ಮುಂದಾದರು. ಆದರೆ ಪೊಲೀಸರಿಂದ ಪ್ರತಿಭಟನೆಗೆ ಅನುಮತಿ ನೀಡದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಘಟನೆಯ ನಂತರ ಮೃತ ಯುವತಿಯ ಕುಟುಂಬಸ್ಥರು ಮೃತದೇಹವನ್ನು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಲು ಮುಂದಾದರು. ಆದರೆ ಪೊಲೀಸರಿಂದ ಪ್ರತಿಭಟನೆಗೆ ಅನುಮತಿ ನೀಡದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ಘಟನೆಗೆ ಸಂಬಂಧಿಸಿದಂತೆ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರಿಯುತ್ತಿದೆ ಎಂದು ಮೂಲಗಳು ತಿಳಿಸಿವೆ.
ಆಯ್ತು, ಬರ್ರಿ.
ರಾತ್ರಿಯಿಂದ ರಾತ್ರಿಯಿಂದ ಹದಿನೈದು ದಿವಸ ರಜಾ ಹಾಕೊಂಡು ಹೊರ್ಟೋಗ್ಬಿಟ್ಟವಳ ಯಮುನ. ಪೊಲೀಸ್ ಅವ್ರದಾಗೆಲ್ಲ ತಪ್ಪಿರೋದು. ಹಾ, ಯಮುನೆ ಪೊಲೀಸ್ ಯಮುನ. ಹಾ, ಯಾರ್ಗೆ ಯಾರ್ ಸಾಯಿ? ಇನ್ನ ಹೆಣ್ಮಕ್ಳು ಇನ್ನ ಇನ್ನ ಐದಾರು ಜನ ಆಗೈತೆ ಸಾಯಿಗೆ.
ವಾಸ ಇದ್ರ ಎಲ್ಲ ಬೇರೆ ಇಲ್ಲೇ ಮನೆ.
ಇಲ್ಲೇ ಇದ್ದೀವಿ ಸರ್. ಯಾವಾಗಲೂ ಓದಿಲ್ಲ ಪಾಪ, ಯಾವಾಗಲೂ ಓದಿಲ್ಲ.
ಇಲ್ಲಿ ವಾಸ ಇದ್ದಾಗ ಅಪ್ಪನಿಗೆ ಹೇಳಲಿಲ್ಲ?
ಇವಾಗ ಮಾನ ಮರಿ ಎಲ್ಲ ಹೆಣ್ಮಕ್ಳು ಹೇಳಲ್ಲ, ಮುಚ್ಚಿಟ್ಕೊಂತಾರೆ ಪಾಪ ಹೆಣ್ಮಕ್ಳು.
ಅಲ್ಲ, ಎಲ್ಲೋ ದೂರ ಊರು ಬಿಟ್ಟು ಊರಿಗಿದ್ರೆ ಹೇಳ್ಕೊಳಕ್.
ಅದರಂತೆ ಎಫ್ I R ಮಾಡಿರೋದು. ಕಾನೂನು ಅಡಿಯಲ್ಲಿ ಏನ್ ಬೇಕೋ ಅದನ್ನ ಮಾಡಿ. ಮೇಲಧಿಕಾರಿಗಳು ತನಿಖೆ ಕೇಳಮ್ಮ, ತನಿಖೆ ನಮ್ದಲ್ಲ, ಡಿ ಎಸ್ ಪಿ ತನಿಖೆ. ಅವ್ರು ಡಿ ಎಸ್ ಪಿ ಬರ್ತಾರೆ, ಅವ್ರು ಮಾತಾಡಿ.
ಕಂಪ್ಲೇಂಟ್ ತಗೊಂಡಿಲ್ಲ ಅವರೇ ಬರ್ಸಿ ಎಲ್ಲ ಕಟ್ಸಿ ಎಲ್ಲ ಮಾಡಿಸ್ಬೇಕಾಗಿತ್ತು. ಏನು ಮಾಡಿಲ್ವಲ್ಲ ನೀವು?
ಅವರೇ ಬರ್ತಾರೆ.
ಏನ್ ಸರ್ ಮಾಡೋದು? ಯಾವಾಗ ಮಾಡೋದು?